Hi friends, welcome back to Maitri's Cooking and Creations. ನಾನು ಇವತ್ತು ಹಲಸಿನಕಾಯಿಯನ್ನು ಉಪಯೋಗಿಸ್ಕೊಂಡು ಬೆಳಗಿನ ಬ್ರೇಕ್ಫಾಸ್ಟ್ಗೆ ಒಂದು ರೆಸಿಪಿಯನ್ನು ಮಾಡಿದ್ದೀನಿ. ಹಲಸಿನಕಾಯಿ ಉಪಯೋಗಿಸ್ಕೊಂಡು ತುಂಬಾ ಈಸಿಯಾಗಿ ಈ ಬ್ರೇಕ್ಫಾಸ್ಟನ್ನು ನಾವು ಮಾಡ್ಬೋದು ಮತ್ತು ಆರೋಗ್ಯಕ್ಕೂ ಕೂಡ ಒಳ್ಳೆಯದು. ಯಾರ್ಯಾರಿಗೆಲ್ಲ ವೆಯ್ಟ್ ಲಾಸ್ ಮಾಡ್ಕೋಬೇಕು ಅಂತಿರುತ್ತೋ ಅವರಿಗೆಲ್ಲ ಈ ರೆಸಿಪಿ ತುಂಬಾ ಒಳ್ಳೆಯ ರೆಸಿಪಿ ಅಂತ ಹೇಳ್ಬೋದು. ಖಂಡಿತ ನೀವು ಕೂಡ ಹಲಸಿನಕಾಯಿ ಸಿಕ್ಕಿದ್ರೆ ಮಾಡಿ ನೋಡಿ ಫ್ರೆಂಡ್ಸ್. ತುಂಬ ಕಡಿಮೆ ಸಾಮಗ್ರಿಗಳು ಕೂಡ ಸಾಕಾಗುತ್ತೆ, ಹಾಗೆ ತುಂಬ ಟೇಸ್ಟಿಯಾಗಿ ಕೂಡ ಇರುತ್ತೆ. ಇವಾಗ ನಾನು ಈ ಹಲಸಿನಕಾಯಿ ರೊಟ್ಟಿಯನ್ನು ಯಾವ ರೀತಿಯಲ್ಲಿ ಮಾಡಿದ್ದೀನಿ ಅನ್ನೋದನ್ನ ನಿಮ್ಮ ಜೊತೆ ನಾನು ಶೇರ್ ಮಾಡ್ಕೊತೀನಿ. ನೋಡಿ, ಎಷ್ಟು ಚೆನ್ನಾಗಿ ಬಂದಿರುತ್ತೆ ಅಂತ ನೀವೇನೇ ನೋಡ್ಬೋದು. ತುಂಬ ಸಾಫ್ಟಾಗಿನೂ ಕೂಡ ಆಗುತ್ತೆ ಮತ್ತು ನೋಡೋದಕ್ಕೂ ಕೂಡ ತುಂಬ ತುಂಬ ಚೆನ್ನಾಗಿರುತ್ತೆ, ಟೇಸ್ಟ್ ಕೂಡ ತುಂಬ ಚೆನ್ನಾಗಾಗುತ್ತೆ. ಇವಾಗ ಈ ರೊಟ್ಟಿಯನ್ನು ಯಾವ ವಿಧಾನದಲ್ಲಿ ನಾನು ಮಾಡಿದ್ದೀನಿ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ಫ್ರೆಂಡ್ಸ್.
ನಾನು ಮೊದಲಿಗೆ ಹಲಸಿನಕಾಯಿಯನ್ನು ಕಟ್ ಮಾಡಿಕೊಂಡು ಸೊಳೆಗಳನ್ನು ಬಿಡಿಸಿಟ್ಕೊಂಡೆ. ನೋಡಿ, ಸ್ವಲ್ಪ ಎಳೆಯದಾಗಿರುವಂಥ ಹಲಸಿನಕಾಯಿ ಆದ್ರೂ ಕೂಡ ರೊಟ್ಟಿ ತುಂಬ ಚೆನ್ನಾಗಿಯೇ ಬಂತು. ಎಳೆಯದಾದಂಥ ಹಲಸಿನಕಾಯಿ ಇದ್ರೂ ಪರವಾಗಿಲ್ಲ, ಬೆಳೆದಿರೋದಾದರೆ ಮತ್ತೂ ಚೆನ್ನಾಗಾಗತ್ತೆ. ನಾನು ಈ ಹಲಸಿನಕಾಯಿಗಳನ್ನು ನೋಡಿ ಈ ಥರ ಇರುತ್ತಲ್ವ, ಇದನ್ನು ಬೀಜವನ್ನೆಲ್ಲ ತೆಕ್ಕೊಂಡು ನಾನು ಬೀಜ ಮತ್ತು ಸೋರೆ ಅಂತ ಇರುತ್ತಲ್ವ ಅದನ್ನೆಲ್ಲವನ್ನು ತೆಕ್ಕೊಂಡು ನಾನು ಸೊಳೆಗಳನ್ನಷ್ಟೇ ಬಿಡಿಸಿ ಇಟ್ಕೊಂಡೆ. ನಂತರ ಈ ಸೊಳೆಗಳನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಂಡೆ. ನಾನು ಒಂದು 3 ಕಪ್ನಷ್ಟು ಹಲಸಿನ ಸೊಳೆಗಳನ್ನು ತೊಗೊಂಡೆ. ಅದಕ್ಕೆ ಒಂದು ಫುಲ್ ಚಮಚ ಜೀರಿಗೆ, ಸ್ವಲ್ಪ ಶುಂಠಿ ಮತ್ತು ಸೂಜಿ ಮೆಣಸನ್ನು ಹಾಕ್ಕೊಂಡು ನಾನು ಸ್ವಲ್ಪ ನೀರನ್ನು ಕೂಡ ಸೇರಿಸಿ ಪೇಸ್ಟ್ ಮಾಡಿಕೊಂಡೆ. ಯಾಕೆಂದರೆ ಹಲಸಿನಕಾಯಿನಲ್ಲಿ ನೀರಿನ ಅಂಶ ತುಂಬ ಇರಲ್ಲ, ಅದಕ್ಕೋಸ್ಕರ ಸ್ವಲ್ಪ ನೀರನ್ನು ಹಾಕಬೇಕಾಗತ್ತೆ. ನೀವು ಬೇಕಿದ್ದರೆ ಹಸಿಮೆಣಸನ್ನು ಕೂಡ ಹಾಕ್ಕೊಳ್ಬೋದು. ನಂತರ ನಾನು ಈ ರುಬ್ಬಿರುವಂಥ ಮಿಶ್ರಣವನ್ನು ಒಂದು ಪಾತ್ರೆಗೆ ಹಾಕ್ಕೊಂಡು ಅದಕ್ಕೆ ಉಪ್ಪು ಮತ್ತು ಅರಿಶಿಣವನ್ನು ಹಾಕ್ಕೊಂಡೆ. ಹಾಗೆ ಸೊಪ್ಪನ್ನು ಕೂಡ ಹಾಕಿದ್ದೀನಿ. ನಾನಿಲ್ಲಿ ಬಸಳೆ ಸೊಪ್ಪು ಮತ್ತು ದಂಟಿನ ಸೊಪ್ಪನ್ನು ಹಾಕಿದ್ದೀನಿ. ನೀವು ಯಾವುದೇ ಸೊಪ್ಪನ್ನು ಕೂಡ ಹಾಕ್ಕೊಳ್ಬೋದು. ನಂತರ ಒಂದು 2 ಈರುಳ್ಳಿಯನ್ನು ಕೂಡ ಚಿಕ್ಕದಾಗಿ ಹೆಚ್ಚಿ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಯಾವುದೇ ಮೆಂತ್ಯ ಸೊಪ್ಪು, ಪಾಲಕ್ ಸೊಪ್ಪು, ಯಾವುದೇ ಸೊಪ್ಪನ್ನು ಕೂಡ ಸೇರಿಸ್ಕೊಳ್ಬೋದು. ಈರುಳ್ಳಿ ಜೊತೆಗೆ ಬೇಕಿದ್ರೆ ಸ್ವಲ್ಪ ಕ್ಯಾರೆಟು, ಬೀಟ್ರೂಟು ಈ ಥರ ಯಾವ ತರಕಾರಿಗಳನ್ನು ಕೂಡ ನೀವು ಹಾಕ್ಕೊಳ್ಬೋದು. ನಂತರ ನಾನು ಅದನ್ನೆಲ್ಲ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ನಂತರ ನಾನು ಅಕ್ಕಿ ಹಿಟ್ಟನ್ನು ಕೂಡ ಸೇರಿಸ್ಕೊಳ್ತಾ ಇದ್ದೀನಿ. ನಾನಿಲ್ಲಿ 3 ಕಪ್ನಷ್ಟು ಹಲಸಿನ ಸೊಳೆಗೆ 1 ಕಪ್ನಷ್ಟು ಅಕ್ಕಿ ಹಿಟ್ಟು ಹಿಡಿಸಿದೆ. ಎಷ್ಟು ಅಕ್ಕಿ ಹಿಟ್ಟು ಹಿಡಿಸತ್ತೋ ಅಂತ ಗೊತ್ತಾಗಲ್ಲ, ಯಾಕೆಂದರೆ ಕೆಲವೊಂದು ಸಲ ಹಲಸಿನಕಾಯಿ ತುಂಬ ಬೆಳೆದಿದ್ದರೆ ಅಕ್ಕಿ ಹಿಟ್ಟು ಸ್ವಲ್ಪ ಕಡಿಮೆ ಸಾಕಾಗತ್ತೆ. ಸ್ವಲ್ಪ ಎಳೆಯದಾಗಿದ್ದರೆ ನಾವು ನೀರು ಹಾಕಿ ರುಬ್ಬಿರ್ತೀವಲ್ವ, ಆವಾಗ ಸ್ವಲ್ಪ ನೀರು ಬಿಟ್ಕೊಳ್ಳುತ್ತೆ. ಅದಕ್ಕೋಸ್ಕರ ನೀವು ಅಕ್ಕಿ ಹಿಟ್ಟನ್ನು ನೋಡಿಕೊಂಡು ಕಲಿಸ್ಕೊಳ್ಳಿ. ನೋಡಿ, ಈ ಥರ ಹದಕ್ಕೆ, ಉಂಡೆ ಮಾಡುವಂಥ ಹದಕ್ಕೆ ಕಲಿಸ್ಕೊಂಡ್ರೆ ಆಯಿತು. ಯಾವಾಗಲೂ ಹಲಸಿನಕಾಯಿ ರೊಟ್ಟಿಗೆ ತುಂಬ ಅಕ್ಕಿ ಹಿಟ್ಟು ಹಿಡಿಸೋದಿಲ್ಲ. ಅಕ್ಕಿ ಹಿಟ್ಟು ಬೇಡ ಅಂತಂದರೆ ನೀವು ಬೇಕಿದ್ದರೆ ಜೋಳದ ಹಿಟ್ಟು, ರಾಗಿ ಹಿಟ್ಟು, ಯಾವುದೇ ಹಿಟ್ಟನ್ನು ಕೂಡ ಬೇಕಾದ್ರೂ ಹಾಕ್ಕೊಂಡು ಈ ರೊಟ್ಟಿಯನ್ನು ಮಾಡ್ಬೋದು. ನೋಡಿ, ಇವಾಗ ನಾನು ಬಾಳೆ ಎಲೆಗೆ ಸ್ವಲ್ಪ ಎಣ್ಣೆಯನ್ನು ಹಚ್ಕೊಂಡು ನೋಡಿ, ಈ ಹಿಟ್ಟನ್ನು ತಟ್ಕೊಳ್ತಾ ಇದ್ದೀನಿ. ಎಷ್ಟು ತೆಳ್ಳಗೆ ಬೇಕಾದರೂ ನಾವು ಇದನ್ನು ತಟ್ಬೋದು, ತುಂಬ ಚೆನ್ನಾಗಾಗತ್ತೆ. ಮತ್ತು ಹಲಸಿನಕಾಯಿ ಸಣ್ಣ ಸಣ್ಣ ಪೀಸಸ್ ಇದೆ, ತುಂಬ ನುಣ್ಣಗೆ ಆಗಿಲ್ಲ ರುಬ್ಬೋ ಹೊತ್ತಿಗೆ ಅಂತ ಆದ್ರೂ ತೊಂದರೆ ಇಲ್ಲ. ಯಾಕೆಂದರೆ ಹಲಸಿನಕಾಯಿ ಚೆನ್ನಾಗಿ ಬೆಂದ್ಬಿಡುತ್ತೆ ಮತ್ತು ಸ್ವಲ್ಪ ಸಣ್ಣ ಸಣ್ಣ ಚೂರು ಬಾಯಿಗೆ ಸಿಕ್ಕಿದ್ರೂ ಕೂಡ ಚೆನ್ನಾಗೇ ಆಗುತ್ತೆ. ಅದಕ್ಕೋಸ್ಕರ ನೀವು ತುಂಬ ನುಣ್ಣಗೆ ರುಬ್ಬಕ್ಕಾಗಿಲ್ಲ ಅಂತೆಲ್ಲ ಇದ್ದರೆ ಏನೂ ಅಂದ್ಕೋಬೇಡಿ, ಹಾಗೆಯೇ ಮಾಡ್ಬೋದು. ನೋಡಿ, ಎಷ್ಟು ಚೆನ್ನಾಗಿ ಬಾಳೆಯನ್ನು ಕೂಡ ಬಿಟ್ಕೊಂಡು ಬಂದಿದೆ ಅಂತ ನೀವೇನೇ ನೋಡ್ಬೋದು. ನೋಡೋದಕ್ಕೂ ಕೂಡ ತುಂಬ ಚೆನ್ನಾಗಾಗಿದೆ ಅಲ್ವಾ? ನೀವು ಕೂಡ ಖಂಡಿತ ಮಾಡಿ ನೋಡಿ ಫ್ರೆಂಡ್ಸ್. ಹಲಸಿನ ಕಾಯಿನಲ್ಲೇ ಆಗಬೇಕು, ಹಣ್ಣಿಂದ ಬರೋದಿಲ್ಲ. ಫ್ರೆಶ್ ಕಾಯಿ ಸಿಕ್ಕಿದರೆ ಖಂಡಿತ ಮಾಡಿ ನೋಡಿ. ಇದರಿಂದ ತುಂಬಾ ಅಡುಗೆಗಳನ್ನು ಮಾಡ್ಬೋದು ಹಲಸಿನಕಾಯಿಯನ್ನು ಉಪಯೋಗಿಸ್ಕೊಂಡು. ಅದರಲ್ಲೂ ನಾವು ಹವ್ಯಕರಂತೂ ಎಷ್ಟೊಂದು ರೆಸಿಪಿಗಳನ್ನು ಹಲಸಿನಕಾಯಿನಲ್ಲಿ ಮಾಡ್ತೀವಿ ಅಂತಂದರೆ ಯಾವುದನ್ನು ವೇಸ್ಟ್ ಮಾಡ್ದೇ ತುಂಬ ವೆರೈಟಿ ಅಡುಗೆಗಳನ್ನು ಮಾಡ್ತೀವಿ. ತುಂಬ ಈಸಿಯಾಗಿ ಕೂಡ ಆಗುತ್ತೆ, ಎಷ್ಟು ಬೇಗನೆ ಮಾಡ್ಬೋದು ಅಂತ ನೀವೇನೇ ನೋಡಿದ್ರಲ್ವ ಫ್ರೆಂಡ್ಸ್. ನಿಮಗೆ ಈ ಥರ ಹಲಸಿನಕಾಯಿ ಅಡುಗೆಗಳು ಇಷ್ಟ ಆಗುತ್ತೆ ಅಂದರೆ ಯಾವ್ಯಾವ ತರಹದ ಅಡುಗೆಗಳು ಬೇಕು ಅಂತ ನನಗೆ ಖಂಡಿತ ಕಾಮೆಂಟಲ್ಲಿ ಹೇಳಿದರೆ ನಾನು ಆ ಅಡುಗೆಗಳನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ನೋಡಿ, ಇವತ್ತಿನ ಈ ರೊಟ್ಟಿಯನ್ನು ನೀವು ಅಲ್ಲಿ ತನಕ ಮಾಡ್ಕೊಳ್ಳಿ, ತಿಂತಾಯಿರಿ.
ಇವಾಗ ನೋಡಿದ್ರಲ್ಲ ಫ್ರೆಂಡ್ಸ್, ಎಷ್ಟು ಚೆನ್ನಾಗಿ ಮಾಡ್ಬೋದು ಅಂತ ನೋಡಿ. ಎಷ್ಟು ಸಾಫ್ಟಾಗಿ ಕೂಡ ಆಗಿದೆ ನೋಡ್ಬೋದು, ತುಂಬ ಸಾಫ್ಟಾಗಿ ಕೂಡ ಆಗುತ್ತೆ. ಇದಕ್ಕೆ ನಾವು ಮಸಾಲೆ ಎಲ್ಲ ಹಾಕಿರೋದ್ರಿಂದ ಸೈಡಿಗೆ ಏನೋ ಬೇಕು ಅಂತಲೂ ಇರೋಲ್ಲ. ಬೇಕು ಅಂದರೆ ನೀವು ಸ್ವಲ್ಪ ಬೆಣ್ಣೆ ಮತ್ತು ಚಟ್ನಿ ಈ ಥರ ಹಾಕ್ಕೊಂಡು ಕೂಡ ತಿನ್ಬೋದು. ಇಲ್ಲ ಅಂದರೆ ಬೆಣ್ಣೆ ಮತ್ತು ತುಪ್ಪ ಅಷ್ಟೇ ಹಾಕ್ಕೊಂಡು ಕೂಡ ತಿನ್ನೋದಕ್ಕೆ ಚೆನ್ನಾಗಿರುತ್ತೆ. ಖಂಡಿತ ನೀವು ಕೂಡ ಮಾಡಿ ನೋಡಿ ಫ್ರೆಂಡ್ಸ್. ನಿಮಗೂ ಇಷ್ಟ ಆದರೆ ಖಂಡಿತ ನನಗೆ ಕಾಮೆಂಟಲ್ಲಿ ಹೇಳಿ. ಇನ್ನೊಂದು ಹೊಸ ವಿಡಿಯೋ ಜೊತೆಗೆ ಸಿಗ್ತೀನಿ. Bye bye friends.